ರೈತರ ಜ್ವಲಂತ ಸಮಸ್ಯೆಗಳು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಸಾಮೂಹಿಕ ನಾಯಕತ್ವದ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ನಗರದಲ್ಲಿ ಇಂದು ಪ್ರತಿಭಟನೆ ನಡೆಸಲಾಯಿತು. ಬೈಕ್ ರ್ಯಾಲಿ ಮೂಲಕ ಜಿಲ್ಲೆಗೆ ಆಗಮಿಸಿದ ರೈತರು ನಗರದ ಪ್ರವಾಸಿ ಮಂದಿರದಲ್ಲಿ ಜಮಾಯಿಸಿದರು. ಬಳಿಕ ಅಲ್ಲಿಂದ ಜಿಲ್ಲಾಡಳಿತ ಭವನಕ್ಕೆ ಬೈಕ್ಗಳ ಮೂಲಕ ಆಗಮಿಸಿ ಪ್ರತಿಭಟನೆ ನಡೆಸಿದರು. ಜಿಲ್ಲೆಯ ಎಲ್ಲಾ ಕೆರೆ ಕಟ್ಟೆಗಳಿಗೂ ನೀರು ತುಂಬಿಸಬೇಕು ಹಾಗೂ ಹನೂರು ಹಾಗೂ ಗುಂಡ್ಲುಪೇಟೆ ಭಾಗಕ್ಕೆ ಹೆಚ್ಚಿನ ಪ್ರಾತಿನಿಧ್ಯ ನೀಡಬೇಕು. ಕೊರಟೆ, ಹೊಸೂರು, ಶೆಟ್ಟಳ್ಳಿ, ಮಾಟಳ್ಳಿ ಪಂಚಾಯಿತಿಗಳಿಗೆ ದಂಟಳ್ಳಿ ಮಾರ್ಗವಾಗಿ ಏತ ನೀರಾವರಿ ಮಾಡಬೇಕು. ಯಳಂದೂರು ಭಾಗದಲ್ಲಿ ಕೆರೆಗಳನ್ನು ಹೂಳೆತ್ತಬೇಕು ಹಾಗೂ ಇತರೆ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿದರು.
ತನಕ ಹೋರಾಟ.
ರೈತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ
ಧಿಕ್ಕಾರ.
ಮೆಕ್ಕೆಜೋಳವನ್ನು ಆಮದು ಮಾಡಿಕೊಳ್ಳುತ್ತಿರುವ ಕೇಂದ್ರ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಕಬ್ಬಿನ ಬೆಲೆ ನಿಗದಿ ಮಾಡಿರುವ ಸರ್ಕಾರಗಳಿಗೆ
ಧಿಕ್ಕಾರ, ಧಿಕ್ಕಾರ.
ರೈತ ವಿರೋಧಿ ಸರ್ಕಾರಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಅವೈಜ್ಞಾನಿಕವಾಗಿ ಟೋಲನ್ನು ವಿಧಿಸುತ್ತಿರುವ ಭ್ರಷ್ಟ NHA ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ನೀರನ್ನು ಕೊಡದ ಭ್ರಷ್ಟ ಸರ್ಕಾರಕ್ಕೆ ಕುಡಿಯಲು ನೀರುಗಳು ಕೊಡದ ಭ್ರಷ್ಟ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಪ್ರತಿಭಟನೆಯನ್ನುದ್ದೇಶಿಸಿ ಸಾಮೂಹಿಕ ರೈತ ಸಂಘ ಹಾಗೂ ಹಸಿರು ಸೇನೆಯ ಹೊನ್ನೂರು ಪ್ರಕಾಶ್ ಮಾತನಾಡಿದರು.
ವಿರೋಧಿಸ್ತಾ ಇಲ್ಲ, ಅದು ರಾಜ್ಯ ಸರ್ಕಾರವನ್ನು ವಿರೋಧಿಸಬೇಕು ಅದನ್ನ. ಎರಡನೇದು ಸೋಯಾಬೀನ್, ಸೋಯಾಬೀನ್ ಅನ್ನು ಹಂಗೆ ತರಿಸ್ಕೊತಾ ಇದೆ. ಮೂರನೇದು ಹಾಲಿನ ಉತ್ಪನ್ನಗಳು. ಹಿಂದೆ ಏನು RCP ನಾವೆಲ್ಲ ಹೋರಾಟ ಮಾಡಿದ್ದು, ಆಗ ಪ್ರಧಾನಮಂತ್ರಿಗಳು ಹೊರಬಂದ್ರು. ಇವತ್ತು ಅದೇ ಇದು ಇವತ್ತು ಚೀಸ್ ನ ತರ್ಸ್ಕೊತಾ ಇದ್ದಾರೆ. ಮೊದಲನೇ ಪ್ರಾಡಕ್ಟ್ ಹಾಲಿನಿಂದ ಮಾಡಿರೋ ಚೀಸ್ ಬರ್ತಾ ಇದೆ. ಮುಂದೆ ಹಾಲಿನ ಉತ್ಪನ್ನಗಳು, ಹಾಲು ಎಲ್ಲವೂ ಬರಕ್ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ನಾವು ಕೇಂದ್ರ ಸರ್ಕಾರಕ್ಕೆ ಹೇಳ್ತಾ ಇದೀವಿ. ಮತ್ತೆ ಅಲ್ಲಿ ವಂಶವಾಹಿ ಏನು ಜೆನೆಟಿಕಲ್ ಮಾಡಿಫೈ ಕುಲಾಂತರಿ ತಳಿಗಳು, ಆ ತಳಿಗಳಿಗೆ ಪ್ರಾಣಿಗಳ ಸಸ್ಯ ಪ್ರಾಣಿಗಳಿಗೆ ವಂಶವಾಹಿಗಳನ್ನ ಸೇರಿಸಿ ಮುಸ್ಕುನ್ ಜೋಳ ಮಾಡ್ತಾ ಇದ್ದಾರೆ. ಅಲ್ಲಿ ಟೊಮೊಟೊನು ಬೆಳೀತಾರೆ. ನಮ್ಮ ದೇಶದಲ್ಲಿ BT ಬಿಟ್ರೆ ಯಾವುದು ವಂಶವಾಹಿ ತಳಿಗಳಿಲ್ಲ. ಅದನ್ನ ಭಾರತೀಯರನ್ನು ವಿರೋಧಿಸ್ತಾರೆ ಅಂತ ಇದುವರೆಗೂ ತಡೆ ಹಾಕ ಬಂದಿದ್ದಾರೆ. ಈಗ ಆ ವಂಶವಾಹಿ GM ಮಾಡಿ ತಳಿಗಳನ್ನ ಇವತ್ತು ಬಿಡುಗಡೆ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಈ ಕೊನೆ ದಿನದಲ್ಲಿ, ನವೆಂಬರ್ ಕೊನೆಯಲ್ಲಿ ಈ ರೀತಿ ಬಂದ್ರೆ ನಮ್ಮ ದೇಶದ ರೈತರ ಕತೆ ಒಂದ್ ಕಡೆ, ಗ್ರಾಹಕರು ಅಷ್ಟೇ, ಅವೆಲ್ಲ ಕೆಮಿಕಲ್ ಫುಡ್ ತಿಂದು ಅವರ ಆರೋಗ್ಯನೂ ಹಾಳಾಗ್ತದೆ. ಹಾಗಾಗಿ ಕೇಂದ್ರ ಸರ್ಕಾರನ ಒತ್ತಾಯ ಮಾಡ್ತಾ ಇದೀವಿ, ನೀವು ಅಲ್ಲಿಂದ ತರ್ಸಕ್ಕಿಲ್ಲ. ಒಂದು ಏನು ದಿಢೀರ್ ಕುಸಿತ ಬಂದಿದೆ, ನೀವು MSP rate 2400 ರೂಪಾಯಿ ಏನಿದೆ, ಈಗಾಗಲೇ ಅದೆಷ್ಟೋ ಮೆಟ್ರಿಕ್ ಟನ್ ತಗೋತೀವಿ ಅಂತ ಹೇಳಿದರೆ ಬಾಯಲ್ಲಿ ಹೇಳೋದಲ್ಲ, ಇಲ್ಲಿ ಖರೀದಿ ಕೇಂದ್ರ ತೆಗಿಬೇಕು. ನಮ್ಮ CHAMARAJANAGARAದಲ್ಲಿ 2000 ರೂಪಾಯಿ 400 ಕೊಟ್ಟು ಖರೀದಿ ಕೇಂದ್ರ ತೆಗಿಬೇಕು. ಜೊತೆಗೆ ಭತ್ತ.